ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡುವ ಉದ್ದೇಶವೇನೆಂದರೆ, ನಾವು ಇಷ್ಟು ದಿನ ಫೋಟೋಗ್ರಫಿ ಮಾಡ್ತಾ ಇರೋಂಥದ್ದು ಎಲ್ಲರಿಗೂ ನಿಮಗೆ ಗೊತ್ತಿರೋಂಥ ವಿಷಯನೇ. ಅದ್ರ ಜೊತೆ ಜೊತೆಗೆ ಕಳೆದ ಮೂರು ವರ್ಷಗಳಿಂದನೂ ಸಹ ಶೇರ್ ಮಾರ್ಕೆಟ್ನಲ್ಲೇ ಅದರ ಅಧ್ಯಯನ ಮಾಡ್ತಾ ಇದ್ದೀವಿ, ಆಮೇಲೆ ಟ್ರೇಡಿಂಗ್ ಸಹ ಮಾಡ್ತಾ ಇದ್ದೀವಿ. ಇದ್ರ ಕುರಿತಂತೆ ಕೆಲವೊಂದು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚ್ಕೋಬೇಕನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಾವು ಮೂರು ವರ್ಷದಿಂದ ಶೇರ್ ಮಾರ್ಕೆಟಲ್ಲಿ ಅನೇಕ ಲಾಸನ್ನು ಕಂಡಿದ್ದೀವಿ, ಲಾಭವನ್ನು ಕಂಡಿದ್ದೀವಿ. ಆದರೆ ಶೇರ್ ಮಾರ್ಕೆಟ್ ಹೆಂಗೆ ಅಂದರೆ, ಇಡೀ ಪ್ರಪಂಚದಲ್ಲಿ ಒಂದು ಕಾಂಪ್ಲಿಕೇಟೆಡ್ ಬಿಸ್ನೆಸ್. ಇಡೀ ನೈಂಟಿ ಫೈವ್ ಪರ್ಸೆಂಟು ಇಡೀ ವರ್ಲ್ಡ್ನ ಅಮೌಂಟು ಅಥವಾ ದುಡ್ಡು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಈ ದೊಡ್ಡ ದೊಡ್ಡವರು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿನೇ ಶ್ರೀಮಂತರಾಗ್ತಾ ಇರ್ತಾರೆ. ಆದರೆ ಇದು ಯಾವುದು ಸಹ ನಮಗೆ ಅಷ್ಟೊಂದು ಗೊತ್ತಿರಲ್ಲ. ಶೇರ್ ಮಾರ್ಕೆಟ್ ಅಂದರೆ ಕೆಲವೊಂದು ಜೂಜ್ ಅನ್ಕೊಂತಾರೆ, ಅದು ಒಂಥರ ಕೈಗೆಟಕಲಾರ್ದಂತಹ ಬಿಸ್ನೆಸ್ ಅಂತ ಕೆಲವರು ಅನ್ಕೊಬಿಟ್ಟಿದ್ದಾರೆ. ಆದರೆ ನಮಗೆ ಗೊತ್ತಿರಲಿ, ನಾವು ಇಂಡಿಯಾದಲ್ಲಿ ಎಷ್ಟು ಹಿಂದುಳಿದೀವಿ ಅಂದರೆ ಶೇರ್ ಮಾರ್ಕೆಟಲ್ಲಿ ಅಮೇರಿಕದಂಥ ದೊಡ್ಡ ದೇಶದಲ್ಲಿ ಅರುವತ್ತು ಪರ್ಸೆಂಟ್ ಜನ ಈ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿ ಲಾಭವನ್ನು ಗಳಿಸ್ತಾರೆ. ಆದರೆ ನಮ್ಮ ಇಂಡಿಯಾದಲ್ಲಿ ಕೇವಲ ಐದರಿಂದ ಆರು ಪರ್ಸೆಂಟ್, ಇವಾಗ ಒಂದು ಏಳು ಪರ್ಸೆಂಟ್ ಅಷ್ಟು ಜನ ಮಾತ್ರ ಟ್ರೇಡಿಂಗ್ ಮಾಡ್ತಾ ಇದ್ದಾರೆ. ಅದರಲ್ಲೂ ನಾರ್ತ್ ಇಂಡಿಯಾದಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಜನ ಟ್ರೇಡ್ ಮಾಡಿದರೆ, ನಮ್ಮ ಸೌತ್ ಇಂಡಿಯಾದಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಟ್ರೇಡ್ ಮಾಡ್ತಾ ಇರ್ಬೋದು. ಇವಾಗ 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 ಆಫ್ಟರ್ ಕೊರೋನಾ ನಮಗೆಲ್ಲರಿಗೂ ಟ್ರೇಡಿಂಗು, ಡಿಮ್ಯಾಟ್ ಅಕೌಂಟ್ ಏನು ಇದೆಲ್ಲದೂ ಸಹ ಒಂದು ಸ್ವಲ್ಪ ಬೆಳಕಿಗೆ ಬಂದಂಥ ವಿಷಯ. ಆದರೆ ಈ ಎಂಬತ್ತು ಪರ್ಸೆಂಟ್ ಜನ ನಮ್ಮ ಇಂಡಿಯಾದಲ್ಲೇ ಈ ಗುಜರಾತಿಂದ ಆಗಿರ್ಬೋದು, ಮಹಾರಾಷ್ಟ್ರ ಈ ಕಡೆ ನಾರ್ತ್ ಇಂಡಿಯಾದಲ್ಲಿ ತುಂಬ ಟ್ರೇಡಿಂಗ್ ಮಾಡ್ತಾರೆ. ಅವರಿಗೆ ಒಂದು ಮೂರ್ನಾಲ್ಕು ತಲೆಮಾರಿಂದನೂ ಸಹ ಈ ವಿಷಯ ಗೊತ್ತಿದೆ. ಸೊ ಹಾಗಾಗಿ ನಮ್ಮ ಇಂಡಿಯಾದಲ್ಲಿ ಯಾವುದೇ ದೊಡ್ಡ ಶ್ರೀಮಂತರನ್ನು ತಗೊಂಡ್ರೂ ಸಹ ನಿಮಗೆ ನಾರ್ತ್ ಇಂಡಿಯಾದವರೇ ಆಗಿರ್ತಾರೆ. ಏನಕ್ಕೆ ಅಂದರೆ ಅವರು ಅವತ್ತಿಂದನೂ ಸಹ ಶೇರ್ ಮಾರ್ಕೆಟಲ್ಲಿದ್ದಾರೆ. ಇದು ನಮ್ಮ ಉದ್ದೇಶ ಏನಂದರೆ, ಕರ್ನಾಟಕದಲ್ಲೂ ಸಹ ಅನೇಕ ಟ್ರೇಡರ್ಗಳು ಸೃಷ್ಟಿಯಾಗಬೇಕು, ಆಮೇಲೆ ಇನ್ವೆಸ್ಟ್ ಮಾಡಬೇಕು. ಹಾಗೆ ಮಾಡೋದ್ರ ಜೊತೆಗೆ ನಮ್ಮ ದೇಶದ ಆರ್ಥಿಕತೆಗೂ ಸಹ ನಾವೊಂದು ಬೆನ್ನೆಲುಬಾಗಿ ನಿಲ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ನೀವು ಈಗ ನೋಡ್ತಾ ಇದ್ದೀರಲ್ವಾ, ಇದು ಹನ್ನೆರಡನೇ ತಾರೀಕು ಒಂದೇ ದಿನದ ಪ್ರಾಫಿಟು ಐವತ್ತ ಮೂರು ಸಾವಿರ. ನಾವು ಯೂಸ್ ಮಾಡಿದ ಫಂಡ್ ಏನಂದರೆ ಒಂದು ಮೂರು ಲಕ್ಷ ಅಷ್ಟೇ ಯೂಸ್ ಮಾಡಿದ್ದೀವಿ ಇದಕ್ಕೆ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಆ್ಯಕ್ಚುಲಿ ಏನಂದರೆ ಪಿ ಆ್ಯಂಡ್ ಎಲ್ ಅಂತಾರೆ. ಪಿ ಆ್ಯಂಡ್ ಎಲ್ ಅಂದರೆ ಪ್ರಾಫಿಟ್ ಮತ್ತು ಲಾಸ್ನ ಆ ತಿಂಗಳಲ್ಲಿ ಯಾವ್ಯಾವ ದಿನ ನಮಗೆ ಪ್ರಾಫಿಟ್ ಆಗಿರುತ್ತೆ, ಲಾಸ್ ಆಗಿರುತ್ತೆ ಅನ್ನೋದನ್ನು ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಈಗ ನೀವು ನೋಡ್ತಾ ಇದ್ದೀರಾ, ಆಗಸ್ಟ್ ಆಗಸ್ಟ್ ಲಾಸ್ಟು, ಸೆಪ್ಟೆಂಬರು ಮತ್ತು ಅಕ್ಟೋಬರ್, ನವಂಬರು ಈ ಮೂರು ತಿಂಗಳುಗಳ ಕಾಲ ನಮ್ಮ ಕ್ಲೈಂಟ್ ಅವರೇ ಓನಾಗಿ ಟ್ರೇಡ್ ಮಾಡಿರ್ತಾರೆ. ಟ್ರೇಡ್ ಮಾಡಿ ನೀವೇ ನೋಡ್ತಾ ಇದ್ದೀರಾ, ಇಲ್ಲಿ ಇಪ್ಪತ್ತು ಲಕ್ಷ ತೊಂಬತ್ತ್ಮೂರು ಸಾವಿರ ಲಾಸ್ ಮಾಡ್ಕೊಂಡಿದ್ದಾರೆ. ನೋಡಿ, ಬ್ರೋಕರೇಜ್ ಅಂಡ್ ಟ್ಯಾಕ್ಸೇ ಒಂದು ಲಕ್ಷ ಲೆವೆಲಿಗೆ ಕಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ಪಿ ಆ್ಯಂಡ್ ಎಲ್ ಏನಂದರೆ ಇಪ್ಪತ್ತೊಂದು ಲಕ್ಷ ಲಾಸ್ ಮಾಡ್ಕೊಂಡಿದ್ದಾರೆ. ಇವರು ನಮಗೆ ಕೊಟ್ಟಾಗ ಅವರ ಒಂದು ಪಿ ಆ್ಯಂಡ್ ಎಲ್ ಈ ಥರ ಇತ್ತು. ಆ್ಯಕ್ಚುಲಿ ಅವರು ಕೊಟ್ಟಾಗ ಹೇಳಿದ್ದು ಏನು ಅಂದರೆ, ಕೊನೆಯದಾಗಿ ನನ್ನ ಹತ್ರ ಐದು ಲಕ್ಷ ಅಷ್ಟೇ ಉಳಿದಿದೆ, ಇದು ಹೋಯ್ತು ಅಂದರೆ ಮುಗೀತು, ನಂದು ಟ್ರೇಡಿಂಗ್ ಜರ್ನಿನೇ ಎಂಡ್ ಆಗುತ್ತೆ, ಹೇಗಾದರೂ ಮಾಡಿ ರಿಕವರಿ ಮಾಡಿಕೊಡಿ ಅಂತೇಳಿ ನಮ್ಮ ಹತ್ರ ಬರ್ತಾರೆ. ನಾವು ಅವ್ರದ್ದು ಐದು ಲಕ್ಷದಿಂದ ಸ್ಟಾರ್ಟ್ ಮಾಡ್ತೀವಿ. ನೀವೇ ನೋಡ್ತಾ ಇದ್ದೀರಾ ಈಗ ನೋಡಿ, ಐದು ಲಕ್ಷ ಕ್ಯಾಪಿಟಲ್ ಯೂಸ್ ಮಾಡಿ ಇಲ್ಲಿ ಕಂಟಿನ್ಯೂ ನಾನೇನು ತೋರಿಸಿದೆ ಹಿಂದೆ ಅವ್ರು ಮಾಡಿದಂಥ ಪಿ ಆ್ಯಂಡ್ ಎಲ್ ನಾವು ಮಾಡಿದ ನಾವು ಸ್ಟಾರ್ಟ್ ಮಾಡಿದ್ದಾಗಿಂದ ಈ ಪಿ ಆ್ಯಂಡ್ ಎಲ್ ನೋಡಿ ಎಲ್ಲ ಗ್ರೀನ್ ಇದೆ. ಗ್ರೀನ್ ಅಂದರೆ ಅರ್ಥ ಏನು ಅಂದರೆ ಲಾಭ ಆಗಿರುತ್ತೆ ಅಂತ ಆ ದಿನ. ಸೊ ಡಿಸೆಂಬರ್ ಡಿಸೆಂಬರ್ವರೆಗೂ ಕಂಟಿನ್ಯೂ ಆಗಿ ಲಾಭ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಐದು ಲಕ್ಷ ನಾವು ಇನ್ವೆಸ್ಟ್ ಮಾಡಿದ್ದೀವಿ, ಈ ಮೂರು ಲಕ್ಷ ಪ್ರಾಫಿಟಲ್ಲಿದೆ. ಒಂದು ನಾಲ್ಕೈದು ದಿನದ್ದು ನಿಮಗೆ ಸ್ಕ್ರೀನ್ಶಾಟನ್ನು ಶೇರ್ ಮಾಡ್ತೀವಿ. ಇದೇ ಅಕೌಂಟದ್ದು ಸ್ಕ್ರೀನ್ಶಾಟನ್ನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇದು ಮೂವತ್ತೊಂದನೇ ತಾರೀಕಿಂದು ಐವತ್ನಾಲ್ಕು ಸಾವಿರ ಆಗಿದೆ ಒಂದೇ ದಿನಕ್ಕೆ. ಅದಾದಮೇಲೆ ಒಂದನೇ ತಾರೀಕು ಒಂದು ಲಕ್ಷದ ಮೂರು ಸಾವಿರ ಆಗಿದೆ. ಎರಡನೇ ತಾರೀಕು ಒಂದು ಲಕ್ಷದ ಎರಡು ಸಾವಿರ ಆಗಿದೆ. ಮೂರನೇ ತಾರೀಕು ಎಂಬತ್ತೇಳು ಸಾವಿರ ಆಗಿದೆ. ಕಂಟಿನ್ಯೂ ಪ್ರಾಫಿಟಲ್ಲಿದೆ ಅವ್ರ ಅಕೌಂಟು. ಇದಷ್ಟೇ ಅಲ್ಲ, ನಾವು ನಿನ್ನೆ ನಮ್ಮ ಕ್ಲೈಂಟ್ ಜೊತೆಗೆ ಒಂದು ಚಾಲೆಂಜ್ ತಗೊಂಡ್ವಿ, ನಾಳೆ ಎರಡು ಲಕ್ಷ ಪ್ರಾಫಿಟ್ ಮಾಡೇ ಮಾಡ್ತೀವಿ ಅಂತೇಳಿ. ಈ ಶೇರ್ ಮಾರ್ಕೆಟಲ್ಲಿ ನಾಳೆ ನಾನು ಇಷ್ಟೇ ಪ್ರಾಫಿಟ್ ಮಾಡ್ತೀನಿ ಅಂತ ಹೇಳಿ ಮಾಡೋದಿದೆಯಲ್ಲ, ಅದು ಯಾವುದೇ ಕಾರಣಕ್ಕೂ ಅಸಾಧ್ಯವಾದಂತಹ ಮಾತು. ಆದರೆ ನಾವು ಚಾಲೆಂಜನ್ನು ಮಾಡಿ ಅದರಲ್ಲಿ ಸಕ್ಸಸ್ ಆಗಿದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಾ, ಎರಡು ಲಕ್ಷದ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ನಾವು ಪ್ರಾಫಿಟನ್ನು ಮಾಡಿದ್ದೀವಿ. ಅವ್ರಿಗೆ ಪ್ರಾಮಿಸ್ ಮಾಡಿದಾಗೆ ಎರಡು ಲಕ್ಷ ಮೇಲೆ ಪ್ರಾಫಿಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಹಾಗೆ ಎರಡು ಲಕ್ಷದ ಮೂವತ್ತ್ನಾಲ್ಕು ಸಾವಿರವನ್ನು ಪ್ರಾಫಿಟ್ ಮಾಡಿ ಅದನ್ನು ಸಹ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ನಾವೇನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ, ನಾವು ಮಾಡುವಂಥ ಟ್ರೇಡ್ಗಳು ನೈಂಟಿ ಏಯ್ಟ್ ಪರ್ಸೆಂಟ್ ಅಕ್ಯುರಸಿ ಇರುತ್ತೆ. ಸೊ ಆ ಉದ್ದೇಶದಿಂದ ನಾವು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಮಾಡುವಂಥ ಉದ್ದೇಶ ಇಷ್ಟೇ, ನಾವೆಲ್ಲರೂ ಸಹ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು, ಶೇರ್ ಮಾರ್ಕೆಟನ್ನು ತಿಳ್ಕೊಬೇಕು, ಕಲಿಬೇಕು, ಹಾಗೆ ಇನ್ವೆಸ್ಟನ್ನು ಮಾಡಬೇಕು, ಸೆಕೆಂಡ್ ಸೋರ್ಸನ್ನು ಎಲ್ಲರೂ ಸಹ ಜನ್ರೇಟ್ ಮಾಡ್ಕೋಬೇಕು. ಆ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀವಿ. ನೀವು ಯಾರಾದರೂ ಕಲಿಬೇಕನ್ನೋ ಆಸಕ್ತಿ ಇದ್ದರೆ, ಶೇರ್ ಮಾರ್ಕೆಟ್ ಬಗ್ಗೆ ತಿಳ್ಕೊಬೇಕು ಅನ್ನೋಂಗಿದ್ರೆ, ಅಕಸ್ಮಾತ್ ಯಾರಾದರೂ ಶೇರ್ ಮಾರ್ಕೆಟಲ್ಲಿ ತುಂಬ ಲಾಸ್ ಮಾಡ್ಕೊಂಡಿರಿದ್ರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಈ ವಾಟ್ಸಪ್ ನಂಬರ್ ನಿಮಗೆ ಕೊಡ್ತಾ ಇದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ನಾವು ಲೈವ್ ಸಹ ಬರ್ತೀವಿ. ಜೈ ಶ್ರೀರಾಮ್, ಹರೇ ಕೃಷ್ಣ.